ಖಾಲಿ
ಕೋವಿಡ್ ಟೈಮಲ್ಲೆಲ್ಲ ಹೇಗಿತ್ತು ಪರಿಸ್ಥಿತಿ? ಏನ್ ಮಾಡ್ತಿದ್ರಿ ನೀವೆಲ್ಲ ಸೀರಿಯಲ್ ಮಾಡೋರು?
ಫುಡ್ ವಿತರಣೆ ಮಾಡ್ತಿದ್ದೆ ನಾನು.
ಹ್ಮ್.
ಇಪ್ಪತ್ನಾಲ್ಕು ಗಂಟೆ ನಾನು ಹೊರಗಡೆ ಇರ್ತಿದ್ದೆ.
ಓಕೆ.
ಜನಸೇವೆ ಮಾಡಿದ್ದೀನಿ, ಸಮಾಜ ಸೇವೆ ಮಾಡಿದ್ದೀನಿ. ತಾಲೂಕ್ ಲೆವೆಲ್ಲು, ಡಿಸ್ಟಿಕ್ ಲೆವೆಲ್ಗೆ ಹೋಗಿ ಯಾರ್ಯಾರು ಕಲಾವಿದರು ಇದ್ದಾರೆ, ನಮ್ಮ ಸ್ಟೇಜ್ ಪರ್ಫಾರ್ಮ್ ಮಾಡೋರು ಯಾರಿದ್ದಾರೆ ಅವ್ರನ್ನೆಲ್ಲ ಹುಡುಕಿ ನಾನು ಹೋಗಿ ಅವ್ರಿಗೆ ಫುಡ್ಡು ಕಿಟ್ ಕೊಟ್ಬಿಟ್ಟು ಬರ್ತಾಯಿದ್ದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ, ದುಡ್ಡೆಲ್ಲ?
ದುಡ್ಡೆಲ್ಲ ಹಿಂಗೆ ಯಾರಾದರೂ ಒಬ್ಬರು, ಈಗೆಲ್ಲ ಮಿನಿಸ್ಟ್ರುಗಳು ನಮಗೆ ಎಮ್ ಎಲ್ ಎಗಳು ಹೆಲ್ಪ್ ಮಾಡಿದ್ದಾರೆ, ಎಂ ಪಿಗಳಾಗಲಿ, ರಾಜಕೀಯ ವ್ಯಕ್ತಿಗಳಾಗಲಿ, ನಮ್ಮ ದೊಡ್ಡ ಹೀರೋಗಳಾಗಲಿ, ನಮ್ಮ ಯಶ್ ಅವರು ಐದೈದು ಸಾವಿರ ರೂಪಾಯಿ ನಮ್ಮ ಅಕೌಂಟ್ಗೆ ಹಾಕಿದ್ರು.
ಹ್ಮ್ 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 ಹ್ಮ್. ಓಕೆ. ಆವಾಗ ಫುಡ್.
ಯಶ್ ಅವರು ಎರಡು ಕೋಟಿ ಎಂಬತ್ತ ಎರಡು ಕೋಟಿ ಎಂಬತ್ತೈದು ಲಕ್ಷ ಸಮಥಿಂಗ್ ನಮ್ಮ ಕಲಾವಿದರ ಸಂಘಕ್ಕೆ ಹಾಕಿರೋದವರು.
ಹೌದಾ? ಯಶ್ ಯಾರಿಗೆ?
ಎಲ್ರಿಗೂ ಐದೈದು ಸಾವಿರ ರೂಪಾಯಿ ಬಂತು. ಎಲ್ಲರಿಗೂ ಟೆಕ್ನಿಷಿಯನ್ ಇಂದ ತಟ್ಟೆ ತೊಳೆಯೋರಿಂದ ಮೇಲುವರೆಗೂ ಕೊಟ್ಟಿದ್ದಾರೆ ಅವರು, ಯಶ್ ಅವರು. ಆಮೇಲೆ ಪುನೀತ್ ಅವ್ರ ಕಡೆಯಿಂದ ಬಂದಿತ್ತು, ಸುದೀಪಣ್ಣ ಅವ್ರ ಕಡೆಯಿಂದ ಬಂದಿತ್ತು, ಸುಮಾರು ಜನ ಕಡೆಯಿಂದ ನಮ್ಗೆ ಬಂದಿದೆ.
ಹ್ಮ್
ಲಾಕ್ಡೌನ್ ಟೈಮಲ್ಲಿ ಝೀರೋ ಅಕೌಂಟ್ ಇರೋರ್ಗೆ ಐದು ಸಾವಿರ ಬಂದ್ರೆ ಹೆಂಗಮ್ಮ, ಐದು ಕೋಟಿ ಬಂದಂಗೆ ಇರುತ್ತೆ.
ಹ್ಮ್
ಆ ಥರ ಎಲ್ಲರಿಗೂ ಐದೈದು ಸಾವಿರ ರೂಪಾಯಿ, ಅವ್ರಿಗೆ ಎರಡು ಕೋಟಿ ಎಂಬತ್ತು ಚಿಲ್ಲರೆ ಮೇ ಬಿ ಅಷ್ಟು ಕೊಟ್ಟಿದ್ದಾರೆ.
ಹ್ಮ್
ಎರಡು ಕೋಟಿ ಮೇಲೆ ಸಹಾಯ ಮಾಡಿದ್ದಾರೆ. ಯಾರಮ್ಮ ಮಾಡ್ತಾರೆ ಇವಾಗ?
ಹ್ಮ್
ಒಂದು ರೂಪಾಯಿ ಕೊಡೋದು ಯಾರೂ ಇಲ್ಲ, ಮಾಡಿದಾರಮ್ಮ.
ಹ್ಮ್
ಸತ್ಯ ಹೇಳ್ತೀನಿ, ಅವರು ತುಂಬ ಚೆನ್ನಾಗಿರಲಿ ಪಾಪ ಅವ್ರ ಫ್ಯಾಮಿಲಿ, ಎಲ್ಲ ಫ್ಯಾಮಿಲಿನೂ ಅವರು ಅಟ್ಲೀಸ್ಟ್ ಅವ್ರಿಗೊಂದು ತಿಂಗಳು ಜೀವನ ಮಾಡಿದ್ದಾರೆ ಕಲಾವಿದರು. ಐದು ಸಾವಿರದಲ್ಲಿ ಒಂದು ತಿಂಗಳು ಆರಾಮಾಗಿ ಜೀವನ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೆಮ್ಮೆಯಿಂದ ಹೇಳ್ಕೊತೀವಿ, ಯಾಕಂದರೆ ಅವತ್ತೊಂದು ದಿನ ಯಾರೂ ಒಂದು ರೂಪಾಯಿ ಕೊಡೋರು ಇರಲಿಲ್ಲ ಅಂತ ಟೈಮಲ್ಲಿ ಅವ್ರಿಗೂ ಅವ್ರು ನೋಡಿ ತುಂಬ ಜನನು ಮಾಡಿದ್ದಾರೆ.
ಹ್ಮ್
ಆಮೇಲೆ ನಮ್ಮ ಸುದೀಪ್ ಅವರು ಮನೆಗೆ, ಎಲ್ಲರ ಮನೆಗೂ ಅವರು ಕಿಟ್ ಕೊಟ್ಟು ಕಳ್ಸಿದ್ರು. ಆ ಕಿಟ್ಟಲ್ಲಿ ಏನು ಇಷ್ಟು ದಪ್ಪ ಇರ್ತಿತ್ತು ಆ ಕಿಟ್ಟು, ಮೇಕಪ್ ಐಟಮ್ಸ್ ಕೂಡ ಅದ್ರಲ್ಲಿ ಇರ್ತಿತ್ತು.
ಹ್ಮ್. ಆರ್ಟಿಸ್ಟ್ಗಳಿಗೆ ಏನೇನ್ ಇರ್ತಿತ್ತ ಕಿಟ್ಟಲ್ಲಿ?
ಹ್ಮ್
ರೇಷನ್ ಕಿಟ್ಟ?
ರೇಷನ್ ಕಿಟ್ಟು ಅಕ್ಕಿಯಿಂದ, ರವೆಯಿಂದ, ಖಾರದ ಪುಡಿಯಿಂದ, ಹಾಂ ಅವ್ರು ಕಳಿಸಿದ್ದು.
ಹ್ಮ್. ಸುದೀಪ್ ಸರ್ ಕಳ್ಸಿದ್ದ ಅದನ್ನ?
ಆಮೇಲೆ ಫ್ರೂಟ್ಸಿಂದ, ಡ್ರೈ ಫ್ರೂಟ್ಸು, ಆಯಿಲು, ಕೊಬ್ಬರಿ ಎಣ್ಣೆ ಎಲ್ಲ ಎಲ್ಲ ಒಂದು ಬುಟ್ಟಿಲಿ.
ಹ್ಮ್
ಎಷ್ಟು ಚೆನ್ನಾಗಿರ್ತಿತ್ತು, ಅಷ್ಟು ಚೆಂದ ಇದ್ವಿ ನಾವು, ಅದನ್ನೇ ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ತಿಂಗಳಿಗೆ ಬೇಕಾದಷ್ಟು ಇನ್ನೂ ಚೆಲ್ಲಾಡುವಷ್ಟು ನಮಗೆ ದಿನಸಿ ಬರ್ತಿತ್ತು, ಎಲ್ಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಮಾರುತಿ ಮೆಡಿಕಲ್ಸ್ ಅವರು ಕೊಟ್ಟಿದ್ದಾರೆ ಪಾಪ. ಅವರು ನಾನು ನನ್ನ ನಾನೇ ಕರೆದವರು ಇಪ್ ಮೂವತ್ತು ಮೂಟೆನೋ ಐವತ್ತು ಮೂಟೆನೋ ಅಕ್ಕಿ ಮೂಟೆ ಕೊಟ್ಟರು, ಇಪ್ಪತ್ತೈದು ಕೆ ಜಿ ಎಲ್ರಿಗೂ.
ಹ್ಮ್ ಹ್ಮ್. ಓ. ಹ್ಮ್ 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 ಹ್ಮ್.
ನಾನು ಅದೇ ಫೀಲ್ಡಲ್ಲಿ ವಿಜಯನಗರಲ್ಲಿ ನಮ್ಮ
ಸುದೀಪ್ ಸರ್ ಹೆಂಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು?
ಅವ್ರ ಕಡೆಯಿಂದ ಕಳ್ ಕಳ್ಸ್ಕೊಡ್ತಿದ್ರು.
ಅಂದ್ರೆ ಕಲಾವಿದರ ಸಂಘಕ್ಕೆ? ಹ್ಮ್.
ಸಂಘದಲ್ಲಲ್ಲ, ಅವ್ರ ಕಡೆಯಿಂದನೇ ಇಂತಿಂಥವ್ರ ಮನೆ ಕೊಡಿ ಅಂತ ಕೊಟ್ಟು ಕಳಿಸಿದ್ದಾರೆ.
ಓಕೆ.
ಲಗ್ಗೆರೆ ನಾರಾಯಣ ಸ್ವಾಮಿ ಅವರು ಪಾಪ, ಅವ್ರನ್ನೂ ನೆನೆಸ್ಕೋಬೇಕು, ಅವರು ತುಂಬ ಸರಿ ಕಿಟ್ ವಿತರಣೆ ಮಾಡಿದ್ದಾರೆ, ತುಂಬ ಚೆನ್ನಾಗಿ.
ಹ್ಮ್ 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 ಹ್ಮ್. ಏನು ಮಾಡ್ದೇನೆ ಎಷ್ಟೋ ಜನ ಹೀರೋಗಳು ಬಾಯ್ ಬಡ್ಕೊಂತಾರೆ, ಆ, ಆದ್ರೆ ದಾನ ಧರ್ಮ ಮಾಡಿರೋರು ಸೈಲೆಂಟ್ ಆಗಿರ್ತಾರೆ ಅಲ್ವಾ?
ಹೌದು, ಅದನ್ನೇ ಹೇಳೋದು.
ಇಂಡಸ್ಟ್ರಿ ದುರಂತ ಅನ್ಸುತ್ತೆ ಅದು.
ಇದು ಖಾಲಿ ಡಬ್ಬಿನೇ ತಾನೇ ಕುಲ್ಕೋದು ಯಾವಾಗಲೂ, ತುಂಬಿ ಡಬ್ಬಿಯಲ್ಲಿ ಕುಲ್ಕುತ್ತೆ.
ಹ್ಮ್
ಅದಕ್ಕೆ ಹೇಳೋದು ಯಾವಾಗಲೂ ನಂದು ನಾನು ನಂದು ಕೋಳಿನೇ ಕೂಗೋದು ಅನ್ನೋದನ್ನು ಬಿಡಬೇಕು. ನೀನೇನು ತೊಗೊಂಡು ಬಂದಿಲ್ಲ, ಹೋಗುವಾಗಲೂ ನೀನೇನು ತೊಗೊಂಡೋಗಲ್ಲ. ಮಧ್ಯದಲ್ಲಿ ಇದು ಸಂತೆ, ಇದು ಜೀವನ ಮಾಡ್ತಾ ಇದೆಯಾ?
ಹ್ಮ್ ಹ್ಮ್ ಹ್ಮ್
ಸಮಾಜ ಅನ್ನೋದು ಒಂದು ಸಂತೆ ಅಷ್ಟೇ, ಇಲ್ಲಿ ವ್ಯಾಪಾರ ಅಷ್ಟೇ, ಒಳ್ಳೇದನ್ನು ತಗೋತೀಯ ಕೆಟ್ಟದನ್ನು ಬಿಡ್ತೀಯ ಅಷ್ಟೇ.
ಹ್ಮ್ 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 ಹ್ಮ್.
ಇಲ್ಲೇನಿದೆ ನಿಂದು ಅನ್ನೋದು? ನಂದು ನಂದು ನಂದು. ಇವತ್ತಿದ್ದವ್ರು ನಾಳೆ ಇಲ್ಲ ಗುರು, ಯಾರ್ದೂ ಇಲ್ಲ ಇಲ್ಲಿ, ನಂದು ಅನ್ನೋದು ಏನೂ ಇಲ್ಲ.